ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಏನಂತ ಹೇಳಿದ್ರೆ, ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೀತಿರುವಂತಹ ದಿನಕ್ಕೊಂದು ವಿಭಿನ್ನವಾದಂತಹ ಹೋರಾಟಗಳು, ವಿಭಿನ್ನವಾದಂತಹ ಟ್ವಿಸ್ಟ್ಗಳು, ಸೊ ಎಲ್ಲರ ದಿಕ್ಕನ್ನು ಬದಲಾಯಿಸುವಂತಹ ವಿಷಯಗಳು ಕೂಡ ನಡೀತಾ ಇದೆ. ಮೊದಲಿಗೆ ಎಸ್ ಐ ಟಿ ತನಿಖೆಗೆ ಒಂದಷ್ಟು ಸ್ಪಾಟ್ಗಳಲ್ಲಿ ಮೂಳೆ ಸಿಕ್ಕಿಲ್ಲ, ಮೂಳೆ ಸಿಕ್ಕಿದೆ ಅನ್ನುವಂತಹ ಪರ ವಿರೋಧ ಚರ್ಚೆಗಳು ನಡೀತಾ ಇತ್ತು. ಅದು ಯೂಟ್ಯೂಬ್ನ ಮತ್ತು ಸಿನಿಮಾ ಹಾಗೂ ನ್ಯೂಸ್ ಚಾನಲ್ಗಳ ಮೂಲಕ ಈ ಒಂದು ವಿಷಯ ಹೊರಗಡೆ ಬರ್ತಾ ಇತ್ತು. ಸೊ ಇದರ ಮಧ್ಯೆ ಕೆಲವೊಂದಷ್ಟು ವಿಷಯಗಳನ್ನು ನೇರ ನೇರವಾಗಿ ಹೇಳೋಕ್ಕೆ ಹೇಗೆ ಸಾಧ್ಯ ಅನ್ನೋದು ಒಂದು ದಷ್ಟ ಪ್ರಶ್ನೆಯಾಗಿ ಉಳ್ಕೊಂತು. ಆದರೆ ಅವರು ನಿಖರವಾದ ಮಾಹಿತಿ, ಗ್ರೌಂಡ್ ರಿಪೋರ್ಟನ್ನು ಮಾಡ್ತಾ ಇರುವಂತಹ ಒಂದು ಸ್ಟೈಲ್ ಏನಿದೆ ಅದು ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಯಾಕಂತ ಹೇಳಿದರೆ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳು ಬರದೇ ಇರುವಂತಹ ಸಮಯದಲ್ಲಿ ಈ ಒಂದು ಯೂಟ್ಯೂಬರ್ಗಳೇ ಈ ಒಂದು ಪ್ರಶ್ನೆಯನ್ನು ಮಾಡಿ ಈ ಒಂದು ಕೇಸಿನ ಬಗ್ಗೆ ಪ್ರತಿದಿನ ಅಪ್ಡೇಟ್ಗಳನ್ನು ಕೊಡ್ತಾ ಇದ್ದಿದ್ದು. ಭೀಮಾ ಬಂದಂತಹ ಪ್ರತ್ಯಕ್ಷ ಆದಂತಹ ಸಮಯದಿಂದ ಹೊರತು ಇಲ್ಲಿ ತನಕ ಪ್ರತಿಯೊಂದು ವಿಷಯಗಳನ್ನು ಇವರು ಪ್ರತಿದಿನ ಅಲ್ಲಿ ಹೋಗಿ ವಿಷಯವನ್ನು ಮಾಡ್ಕೊಳ್ತಾ ಇದ್ರು. ಸೊ ನಾವೆಲ್ಲೋ ಕೂತಿದ್ದೀವಿ, ನಮ್ಮ ನಮ್ಮ ಜಿಲ್ಲೆ ಎಲ್ಲೋ, ಇದಿರೋದು ಎಲ್ಲೋ, ಆದರೆ ಈ ಒಂದು ವಿಷಯವನ್ನು ತಲುಪಿಸ್ತಿದ್ದದ್ದು ಮೊದಲು ಈ ಒಂದು ಯೂಟ್ಯೂಬರ್ಸ್ಗಳೇ. ಆದರೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದಂತಹ ಧರ್ಮಸ್ಥಳದ ಸ್ಥಳೀಯರು ಇದು ಯಾಕೋ ಒಂದು ರೀತಿ ಜನಗಳಿಗೆ ಅನುಮಾನವನ್ನು ಸೃಷ್ಟಿ ಮಾಡ್ತಾ ಇದೆ. ಇಲ್ಲೇನೋ ನಡೆದಿದೆ, ಇದು ನಡೆದಿರೋದಕ್ಕೇ ಇವರೆಲ್ಲ ಬಂದು ಈ ರೀತಿಯ ಒಂದು ಹಲ್ಲೆಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಕೂಡ ಮನಸ್ಸನ್ನು ಬದಲಾಯಿಸುವಂತಹ ಕೆಲಸವನ್ನು ಮಾಡಿದ್ರು. ಅಂದರೆ ಮೊನ್ನೆ ಏನು ಅಟ್ಯಾಕ್ ಆಯಿತೋ ಅದರಲ್ಲಿ ಎಲ್ಲರಿಗೂ ಈ ರೀತಿಯ ಒಂದು ಪ್ರಶ್ನೆ ಹುಡ್ತಾ ಇದೆ. ಏನಾದ್ರು ಇದ್ರ ಹಿಂದೆ ಕಾಣದ ಕೈ ಇದ್ದು ಈ ಒಂದು ಕೊಲೆಗಳು ಹಾಗೂ ಈ ಒಂದು ಕೃತ್ಯಗಳಿಗೆ ಸಪೋರ್ಟನ್ನು ಮಾಡಿದರೆ ದಯವಿಟ್ಟು ಅವರನ್ನು ಬಂಧಿಸಬೇಕು. ಶೀಘ್ರವೇ ಈ ತನಿಖೆಯ ಇನ್ನೇನೋ ಫೈನಲ್ ಕ್ಲೈಮ್ಯಾಕ್ಸ್ ಬರ್ತಾ ಇದೆ, ಯಾರು ಏನು ಕೊಲೆಗಳು ನಡೆದಿದೆ, ಆ ಭೀಮಾ ತೋರಿಸಿದ ಪಾಯಿಂಟಲ್ಲಿ ಏನಾಯಿತು ಅನ್ನೋದನ್ನು ಆದಷ್ಟು ಬೇಗ ಎಸ್ ಐ ಟಿ ತನಿಖೆಯಲ್ಲಿ ಹೊರಬೀಳುತ್ತೆ. ಅಲ್ಲಿ ತನಕ ದಯವಿಟ್ಟು ಕಾದು ನೋಡೋಣ. ಆದರೆ ಯೂಟ್ಯೂಬರ್ ಮೇಲೆ ಹಲ್ಲೆ ಮಾಡಿದ್ದಂತೂ ತಪ್ಪು. ಇನ್ನು ಮುಂದೆ ನಾವು ಕೂಡ ಯೂಟ್ಯೂಬರ್ ಪರವಾಗಿ ನಿಂತ್ಕೊತೀವಿ, ಯೂಟ್ಯೂಬರ್ ಪರವಾಗಿ ವೀಡಿಯೋಗಳನ್ನು ಕೂಡ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋದ ಮೂಲಕ ಸಿಗ್ತೀನಿ. ಧನ್ಯವಾದಗಳು. ಶುಭ ದಿನ.